ದಿನದಿನಕ್ಕೆ ಒಂದು ವಾರದಿಂದ ನೋಡ್ತಾ ಇದ್ದೀವಿ ನಾವು, ಚಳಿಗಾಲ ಬಂತು, ಚಳಿ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ನಮ್ಮ ದೇಹವನ್ನು ಬೆಚ್ಚಗಾಗಿಸ್ಬೇಕು. ಬೆಚ್ಚಗಾಗಲು ಮತ್ತು ಅದರಿಂದ ಬರೋ ರೋಗಗಳನ್ನ ತಡೆಗಟ್ಟೋಕ್ಕೆ ನಾವು ಕೆಲವು ಕ್ರಮಗಳನ್ನು ಕೂಡ ನಾವು ಅನುಸರಿಸಬೇಕಾಗತ್ತೆ ಆಯಾ ಋತುವಿನಲ್ಲಿ. ಮೊದಲನೇದಾಗಿ ನಾವು ಬೆಚ್ಚಗಾಗುವ ಮತ್ತು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಕೆಲವು ಆಹಾರವನ್ನು ಸೇವಿಸಬೇಕು. ಮಸಾಲೆಗಳು, ಆಂತರಿಕ ಶಾಖವನ್ನು ಉತ್ಪಾದಿಸುವ ಮತ್ತು ನಿಮ್ಮ ಆಹಾರದಲ್ಲಿ ಶುಂಠಿ, ಬೆಳ್ಳುಳ್ಳಿ, ದಾಲ್ಚಿನ್ನಿ, ಕರಿಮೆಣಸು ಮತ್ತು ಅರಿಶಿನವನ್ನು ಸೇರಿಸಿ ನೀವು ಕಷಾಯ ಮಾಡಿಕೊಂಡು ಸೇವನೆ ಮಾಡ್ಬೋದು. ಇದು ನಿಮ್ಮ ದೇಹದ ಉಷ್ಣತೆಯನ್ನು ಹೆಚ್ಚಿಸ್ತದೆ ಮತ್ತು ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿ ಚಳಿಗಾಲದಲ್ಲಿ ನಿಮ್ಗೆ ರೋಗ ಹೆಚ್ಚಾಗೋದನ್ನು, ರೋಗ ಬರೋದನ್ನು ಕೂಡ ತಡೆಯುತ್ತೆ. ಆರೋಗ್ಯಕರ ಫ್ಯಾಟ್ಗಳು, ಹೆಲ್ದಿ ಫ್ಯಾಟ್ಸ್ಗಳಾದ ತುಪ್ಪ, ಬೀಜಗಳು ಅಂದರೆ ಬಾದಾಮಿ, ವಾಲ್ನಟ್ಸ್ ಈ ಥರ ಬೀಜಗಳು, ಎಳ್ಳು ಬೀಜಗಳು, ಇವು ಉಷ್ಣತೆಯ ಅತ್ಯುತ್ತಮ ಮೂಲಗಳಾಗಿವೆ. ಇವುಗಳನ್ನ ಸ್ವಲ್ಪ ನೀವು ಟೇಸ್ಟ್ಗೆ ಫ್ರೈ ಮಾಡ್ಕೊಂಡು ತಿನ್ಬೋದು. ಈ ಥರ ಮಾಡಬೇಕು ಚಳಿಗಾಲದಲ್ಲಿ. ಮತ್ತು ಕೆಲವು ಕಾಲೋಚಿತ ಆಹಾರಗಳು, ಆವಾಗ ಸಿಗುವ ಯಾವ್ಯಾವ ಹಣ್ಣುಗಳಿದ್ದಾವೆ ಆ ಹಣ್ಣುಗಳು, ತರಕಾರಿಗಳು ನೈಸರ್ಗಿಕವಾಗಿ ಇವು ಏನು ಮಾಡ್ತವೆ, ಯಾಕಂದರೆ ದೇವರು ಸೃಷ್ಟಿನೇ ಆಗಿದೆ. ಚಳಿಗಾಲದಲ್ಲಿ ಕೆಲವು ಸೀಸನೇಬಲ್ ವೆಜಿಟೇಬಲ್ಸ್ ಬರ್ತವೆ, ಕೆಲವು ಸೀಸನೇಬಲ್ ಫ್ರೂಟ್ಸ್ ಬರ್ತವೆ. ಆಯಾ ಸೀಸನೇಬಲ್ ವೆಜಿಟೇಬಲ್ಸ್ಗಳನ್ನ ನಾವು ತೆಗೆದುಕೊಳ್ಬೇಕು. ಯಾಕಂದರೆ ನಮ್ಮ ದೇಹದ ಋತು, ನಮ್ಮ ದೇಹದ ತಾಪಮಾನಕ್ಕೆ ಅನುಗುಣವಾಗಿವೆ ಆ ಸೃಷ್ಟಿ ಆ ಥರ ಮಾಡಿರೋದು. ಸೊ ನೈಸರ್ಗಿಕವಾಗಿ ಸಿಗುವ ಕೆಲವು ಆಹಾರಗಳನ್ನು ಅವು ಏನು ಮಾಡ್ತವೆ, ನಾವು ಬೆಚ್ಚಗಾಗಿಸ್ತವೆ ಕೂಡ. ಕ್ಯಾರೆಟು, ಸಿಹಿ ಆಲೂಗಡ್ಡೆ ಮತ್ತು ಬೀಟ್ ಗೆಡ್ಡೆಗಳಂಥ ಕೆಲವು ತರಕಾರಿಗಳನ್ನ ನಾವು ಸೇವಿಸ್ಬೋದು. ಮೂರನೇದಾಗಿ ಬೆಚ್ಚಗಿನ ಪಾನೀಯಗಳನ್ನ ಕುಡಿಯೋದು. ಅಂದರೆ ಬೆಚ್ಚಗಾಗಲು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚೋಕ್ಕೆ ತುಳಸಿ, ಬೆಸಿಲಿ ಒಂದು ಪವಿತ್ರ ತುಳಸಿ, ಶುಂಠಿ ಈ ಥರ ಕಷಾಯ ಮಾಡ್ಕೊಂಡು ಆರಿದ ಮೇಲೆ ಸ್ವಲ್ಪ ಅದರಲ್ಲಿ ಜೇನುತುಪ್ಪ ಸೇರಿಸಿ ಕುಡಿಬೋದು. ಗಿಡಮೂಲಿಕೆಯ ಚಹಾಗಳನ್ನ, ಹರ್ಬಲ್ ಟೀಗಳನ್ನ ನೀವು ಕುಡಿಬೋದು. ಹರ್ಬಲ್ ಟೀ ಅಂದರೆ ಮನೆಯಲ್ಲೇ ಮಾಡುವ ಕೆಲವು ಹರ್ಬಲ್ ಟೀಗಳು. ಮೊದಲೇ ಹೇಳಿದಾಗೆ ಕಷಾಯ ಅಂತ ಹೇಳಿದಲ್ಲ, ಅವೇ ಹರ್ಬಲ್ ಟೀಗಳಂತಂದರೆ ಅವೇ ಬರ್ತವೆ. ಮತ್ತು ಕೆಲವು ಸೂಪ್ಗಳು, ವೆಜಿಟೇಬಲ್ಸ್ ಎಲ್ಲ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಒಂಚೂರು ಎಣ್ಣೆಯಲ್ಲಿ ಜೀರಿಗೆ ಹಾಕಿ, ಅಲ್ಲಿ ಸ್ವಲ್ಪ ಶುಂಠಿ ತುರಿದು ಹಾಕಿ, ಆಮೇಲೆ ಸ್ವಲ್ಪ ಅದನ್ನ ಅಲ್ಲಾಡಿಸಿ ಅದರಲ್ಲಿ ತರಕಾರಿಗಳನ್ನ ಕಟ್ಟೆಲ್ಲ ಮಾಡಿರೋದನ್ನ ಅದರಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಮತ್ತು ಸ್ವಲ್ಪ ನೀರು ಹಾಕಿ ಅದನ್ನ ಕುದಿಸಿ, ಕುದಿಸಿ ಆದಮೇಲೆ ಅದನ್ನು ಫ್ರೈ ಮಾಡಿ, ಸಾರಿ, ಅದನ್ನು ನೀವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿ ಅದನ್ನು ನೀವು ಸೇವಿಸ್ಬೋದು. ಇದು ಈ ಥರ ಸೂಪ್ಗಳನ್ನ ಇದರಲ್ಲಿ ತರಕಾರಿಗಳು ಇರೋದ್ರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಇದು ಹೆಚ್ಚು ಮಾಡುತ್ತೆ. ಪೌಷ್ಟಿಕ ಮತ್ತು ಬೆಚ್ಚಗಾಗಿಸೋ ಊಟಕ್ಕಾಗಿ ಮಸಾಲೆಗಳು ಮತ್ತು ಗಿಡಮೂಲಿಕೆಗಳೊಂದಿಗೆ ನೀವು ಸೂಪ್ಗಳನ್ನ ತಯಾರಿಸ್ಕೋಬೋದು. ವಿವಿಧ ರೀತಿಯ ಸೂಪ್ಗಳನ್ನ ಮಾಡೋದನ್ನು ಕಲಿಬೋದು ನೀವು. ಸೂಕ್ಷ್ಮವಾಗಿ ಉಡುಗೆ, ಉಣ್ಣೆಯ ಉಡುಗೆಗಳನ್ನ, ಸ್ವೆಟರ್ಗಳನ್ನು, ಥರ್ಮಲ್ ಒಡ ಉಡುಪುಗಳನ್ನ ಮತ್ತು ದೇಹದ ಶಾಖವನ್ನು ಹಿಡಿದಿಟ್ಕೊಳ್ಳೋಕ್ಕೆ ಶಿರೋವಸ್ತ್ರಗಳನ್ನ ಸೇರಿದಂತೆ ಬೆಚ್ಚಗಿನ ಬಟ್ಟೆಯ ಪದರಗಳನ್ನ ನೀವು, ಅಂದರೆ ಬಟ್ಟೆ ಆ ಥರ ಬೆಚ್ಚಗಾಗಿಸೋ ಬಟ್ಟೆಗಳನ್ನ ನೀವು ಉಪಯೋಗಿಸ್ಬೋದು. ನಿಮ್ಮ ಪಾದಗಳ ಸಾಕ್ಸ್ನಿಂದ ಮನೆಯಲ್ಲಿ ನೀವು ಟೈಲ್ಸು, ಕೆಲವೊಂದು ಟೈಲ್ಸ್ಗಳು ಎಷ್ಟು ಕೋಲ್ಡಾಗಿರ್ತವೆ, ಅದಕ್ಕೆ ನೀವು ಸಾಕ್ಸ್ ಹಾಕ್ಕೊಂಡು ಓಡಾಡೋದು ತುಂಬ ಇದು ನಿಮಗೆ ಓಡಾಡಲೇಬೇಕಾಗುತ್ತೆ ಸಾಕ್ಸ್ ಹಾಕ್ಕೊಂಡು. ಯಾಕಂದರೆ ಇವಾಗ ಆ ಥರ ಚಳಿ ಇದೆ. ಇದು ನಿಮ್ಮನ್ನು ಬೆಚ್ಚಗಾಗಿಸುತ್ತೆ ಮತ್ತು ತಲೆಯಿಂದ ಟೋಪಿ ಅಥವಾ ಕ್ಯಾಪ್ ಧರಿಸ್ಬೋದು ನಿಮ್ಮ ಮನೆಯಲ್ಲಿ.
ಮೂರನೇದಾಗಿ ಹೈಡ್ರೇಟ್ ಆಗಿರಿ. ದಿನವಿಡೀ ನೀವು ಬೆಚ್ಚಗೆ ನೀರು ತೊಗೊಳ್ಳಿ, ಕೋಲ್ಡ್ ನೀರು ಕುಡಿಯೋಕ್ಕೆ ಹೋಗ್ಬೇಡಿ. ಅಂದರೆ ನಾರ್ಮಲ್ ವಾಟರ್ ಕುಡಿಯೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಾರ್ಮಲ್ ವಾಟರ್ ಎಷ್ಟೊಂದು ಕೋಲ್ಡ್ ಆಗಿರುತ್ತೆ. ಗಿಡಮೂಲಿಕೆಗಳ ಕಷಾಯವನ್ನು ಆಗ ಕುಡಿತಾ ಇರಿ. ಈ ಥರ ನೀವು ಹೈಡ್ರೇಟ್ ಆಗಿ ಇರ್ಬೋದು. ಬೇರೆ ಬೇರೆ ಅಥವಾ ಸ್ವಲ್ಪ ನೀರಲ್ಲಿ, ಸ್ವಲ್ಪ ಬೆಚ್ಚಗೆ ನೀರಲ್ಲಿ ಜೇನುತುಪ್ಪ ಹಾಕೊಂಡು ಕುಡಿಯೋದು. ಈ ಥರ ನೀರು ಕುಡಿಬೇಕಾದ್ರೆ ಈ ಥರ ಮಾಡಿ. ಯಾಕಂದರೆ ಅಷ್ಟು ಕೋಲ್ಡ್ ನೀರು ಕುಡಿಯೋಕ್ಕೆ ನಮ್ಮಿಂದ ಆಗಲ್ಲ, ತಂಪು ತಂಪು ಅನಿಸುತ್ತೆ. ಸೊ ತಂಪು ಪಾನೀಯಗಳನ್ನ ತಪ್ಪಿಸಬೇಕು. ಮತ್ತು ಬದಲಿಗೆ ಜೇನುತುಪ್ಪ ಅಥವಾ ಮಸಾಲೆಯುಕ್ತ ಚಹಾಗಳೊಂದಿಗೆ ನೀವು ಸ್ವಲ್ಪ ನಿಂಬೆ ರಸ ಸೇರಿಸಿ ಈ ಬೆಚ್ಚಗಿನ ಪಾನೀಯಗಳನ್ನ ನೀವು ಕುಡಿಬೋದು. ಮತ್ತು ಇನ್ನು ವಾರ್ಮಿಂಗ್ ವ್ಯಾಯಾಮಗಳನ್ನು ಅಭ್ಯಾಸ ಮಾಡ್ಕೋಬೋದು ನೀವು. ವಾರ್ಮಪ್ ಮಾಡಿ ರಕ್ತ ಪರಿಚಲನೆ ಸುಧಾರಿಸೋಕ್ಕೆ ಮತ್ತು ದೇಹದ ಶಾಖವನ್ನು ಉತ್ಪಾದಿಸೋಕ್ಕೆ ಯೋಗ, ಚುರುಕಾದ ಕೆಲವು ನಡಿಗೆಗಳು ಅಥವಾ ಸ್ಟ್ರೆಚಿಂಗ್ ಅಂತ ಕೆಲವು ಈಸಿ ವ್ಯಾಯಾಮಗಳನ್ನು ನೀವು ಮನೆಯಲ್ಲೇ ಮಾಡಿ. ಯಾಕಂದರೆ ರಕ್ತ ಹೆಪ್ಪುಗಟ್ಟೋದು ನಮಗೆ ಚಳಿಗಾಲದಲ್ಲಿ ತುಂಬ ಹಾರ್ಟ್ ಅಟ್ಯಾಕ್ಗಳು ಆಗೋದನ್ನ ನೀವು ನೋಡಿರಬೇಕು. ಅದಕ್ಕೆ ನಮ್ಮ ರಕ್ತ ಹೆಪ್ಪುಗಟ್ಟಕ್ಕೆ ಶುರುವಾಗುತ್ತೆ. ಆದ್ದರಿಂದ ನೀವು ಈ ವ್ಯಾಯಾಮ ಅನ್ನೋದು ತುಂಬ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಸೂರ್ಯ ನಮಸ್ಕಾರ ಆಗಲಿ, ಆ ಥರ ಯೋಗಗಳು, ಭಂಗಿಗಳು ಮತ್ತು ವಿವಿಧ ರೀತಿಯ ಭಂಗಿಗಳು, ಕಪಾಲಭಾತಿ ಮತ್ತು ಭಸ್ತ್ರಿಕಾ ಮುಂತಾದ ಪ್ರಾಣಾಯಾಮಗಳನ್ನು ನೀವು ನಿಮ್ಮನ್ನು ಬೆಚ್ಚಗಾಗ್ಸೋಕ್ಕೆ ಇವು ನಿಮ್ಮ ಒಂದು ಯೋಗ ಇದರಲ್ಲಿ ನೀವು ಸೇರಿಸ್ಕೋಬೇಕು. ಮತ್ತು ಸರಿಯಾದ ವಿಶ್ರಾಂತಿ ಮತ್ತು ನಿದ್ರೆಯನ್ನು ಕೂಡ ನೀವು ತಗೋಬೇಕಾಗತ್ತೆ. ಚಳಿಯಲ್ಲಿ ನಿಮ್ಮ ದೇಹ ಏನಾಗುತ್ತೆ ಚೇತರಿಸ್ಕೊಳ್ಳೋಕ್ಕೆ ಮತ್ತು ಅದರ ಪ್ರತಿರಕ್ಷಣಾ ವ್ಯವಸ್ಥೆ ಏನಿದೆ ಅದು ಬಲಪಡಿಸುತ್ತದೆ. ಅಟ್ಲೀಸ್ಟ್ ಒಂದು 7 ಗಂಟೆಗಳ ಗುಣಮಟ್ಟದ ನಿದ್ರೆಯನ್ನು ನೀವು ಮಾಡಬೇಕು. ಬೆಚ್ಚಗಿನ ಕಂಬಳಿಗಳನ್ನು ಬಳಸಿ ಮತ್ತು ಶಾಂತ ನಿದ್ರೆಗಾಗಿ ನಿಮ್ಮ ಕೋಣೆಯನ್ನು ಆರಾಮದಾಯಕವಾಗಿ ಅಂದರೆ ತಾಪಮಾನದಲ್ಲಿ ಇರಿಸಿ. ಕಿಟಕಿಗಳನ್ನ ಮುಚ್ಚೋದಾಗಲಿ, ಯಾಕಂದರೆ ಸಣ್ಣ ಗಾಳಿ ಬರ್ತಾಯಿದ್ರು ಕೂಡ ನೀವು ಸರಿಯಾಗಿ ನಿದ್ದೆಯಲ್ಲಿ ಕಿವಿಗೆ ಮುಚ್ಕೋದಿದ್ರೆ ನಿಮ್ಗೆ ಗೊತ್ತಿಲ್ಲದೆ ಅದು ಕಿವಿನಲ್ಲಿ ಗಾಳಿ ಹೋಗಿ ಏನಾಗುತ್ತೆ, ಅದರಿಂದ ಶೀತ, ಕೆಮ್ಮು, ನೆಗಡಿ ಬರುತ್ತೆ. ಮತ್ತು ನೀವು ಶೀತ ಮತ್ತು ಜ್ವರದಿಂದ ನಿಮ್ಮನ್ನು ರಕ್ಷಿಸ್ಕೊಳ್ಳೋಕ್ಕೆ ಏನು ಮಾಡಿ ಅಂದರೆ ಸೋಂಕನ್ನು ತಡೆಗಟ್ಟಕ್ಕೆ ಮತ್ತು ನಿಮ್ಮ ಕೈಗಳನ್ನು ಆಗಾಗ್ಗೆ ತೊಳಿತಾ ಇರಿ. ಅದು ಸ್ವಲ್ಪ ವಾರ್ಮ್ ವಾಟರ್ ಯೂಸ್ ಮಾಡಿ, ಯಾಕಂದರೆ ಇನ್ಫೆಕ್ಷನ್ನ ತಡಿಬೇಕು. ಗಾಳಿಯಲ್ಲಿ ತೇವಾಂಶವನ್ನು ಕಾಪಾಡಿಕೊಳ್ಳೋಕ್ಕೆ ಮತ್ತು ನಿಮ್ಮ ಉಸಿರಾಟದ ವ್ಯವಸ್ಥೆಯನ್ನು, ಶುಷ್ಕತೆಯನ್ನು ತಡೆಯೋಕ್ಕೆ ನೀವು ಆರ್ದ್ರಕವನ್ನು ಹ್ಯುಮಿಡಿಟಿಯನ್ನು ಬಳಸ್ಬೋದು. ಅನಾರೋಗ್ಯದ ವ್ಯಕ್ತಿಗಳೊಂದಿಗೆ ನಿಕಟ ಸಂಪರ್ಕವನ್ನು ತಪ್ಪಿಸಬೇಕು ನೀವು. ಯಾಕಂದರೆ ರೋಗಗಳು ಜಾಸ್ತಿ ಆಗೋದೇ ಚಳಿಗಾಲದಲ್ಲಿ. ಹೆಚ್ಚುವರಿ ರಕ್ಷಣೆಗಾಗಿ ನೈಸರ್ಗಿಕ ಪರಿಹಾರಗಳನ್ನ ಬಳಸಿ. ಗೋಲ್ಡನ್ ಮಿಲ್ಕ್ ತೊಗೋಬೋದು. ಸಾರಿ, ಗೋಲ್ಡನ್ ಮಿಲ್ಕ್ ಬದಲಾಗು ನೀವು ಗೋಲ್ಡನ್ ಟೀನ ಯೂಸ್ ಮಾಡ್ಬೋದು. ಮತ್ತು ಮಲಗುವ ಮುನ್ನ ಈ ಥರ ಗೋಲ್ಡನ್ ಟೀ ತೊಗೊಂಡು ನೀವು ಮಲ್ಕೋಬೋದು. ಇದು ಕೂಡ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಜೇನುತುಪ್ಪ ಮತ್ತು ದಾಲ್ಚಿನ್ನಿ ಮಿಕ್ಸ್ ಮಾಡಿ ತಿನ್ಬೋದು. ಮಿಶ್ರಣ ಮಾಡಿ ಈ ಒಂದು ದೈನಂದಿನ ದಿನ ಒಂದು ಸ್ವಲ್ಪ ಒಂದು ಟೀ ಚಮಚ ಇದನ್ನು ನೀವು ಇದು ತೊಗೊತಾ ಇರಿ. ಯಾಕಂದರೆ ಶೀತಗಳ ವಿರುದ್ಧ ನಿಮ್ಮ ರಕ್ಷಣೆಯನ್ನು ಇದು ಹೆಚ್ಚಿಸ್ತದೆ. ಮತ್ತು ಸ್ಟೀಮ್ ಇನ್ಹಲೇಷನ್ ಮಾಡ್ಕೊಳ್ಳೋದು, ಅದು ನೀಲಗಿರಿ ಎಣ್ಣೆ ಹಾಕಿ ಅಥವಾ ತುಳಸಿ ಎಲೆಗಳನ್ನ ಅದರಲ್ಲಿ ಹಾಕಿ ಕುದಿಸಿ ಆ ನೀರಿಂದ ನಿಮ್ಮ ಇನ್ಹಲೇಷನ್, ನಿಮ್ಮ ಒಂದು ಸ್ಟೀಮನ್ನು ಅದನ್ನು ನೀವು ತೊಗೋಬೋದು. ನಿಮ್ಮ ಉಸಿರಾಟ ಕ್ರಿಯೆ ಕೂಡ ಚೆನ್ನಾಗಾಗುತ್ತೆ ಅದರಿಂದ. ಒತ್ತಡವನ್ನು ನಿರ್ವಹಿಸಬೇಕು. ಯೋಗ ಧ್ಯಾನವನ್ನು ಮಾಡಬೇಕು. ಒತ್ತಡದ ಮಟ್ಟವನ್ನು ಕಡಿಮೆ ಮಾಡೋಕ್ಕೆ ಧ್ಯಾನ ಮತ್ತು ವಿಶ್ರಾಂತಿ ತಂತ್ರಗಳನ್ನು ನೀವು ಅಭ್ಯಾಸ ಮಾಡಬೇಕು. ಯಾಕೆಂದರೆ ಒತ್ತಡ ಏನಾಗುತ್ತೆ, ನಿಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಕೂಡ ದುರ್ಬಲಗೊಳಿಸ್ತದೆ.
ಇನ್ನು ಮನೆಯೊಳಗೆ ಬೆಚ್ಚಗೆ ಇರೋದು ತುಂಬ ಅಗತ್ಯ ಇದ್ದರೆ ಮಾತ್ರ ಹೊರಗಡೆ ಹೋಗಿ. ಉಷ್ಣತೆಯನ್ನು ಕಾಪಾಡ್ಕೊಳ್ಳೋಕೆ ಕಿಟಕಿಗಳನ್ನ ಮುಚ್ಚಿ ಮತ್ತು ಡ್ರಾಫ್ಟ್ಗಳನ್ನ ಮುಚ್ಚಿ, ಪರದೆಗಳನ್ನ ಮುಚ್ಚಿ. ಅದರಿಂದ ಗಾಳಿ ಬರೋದನ್ನು ತಪ್ಪಿಸ್ಬೋದು. ನೀವು ಕಿಟಕಿಗಳನ್ನ ಮುಚ್ಚಿದ್ರೂ ಕೂಡ ಸಣ್ಣ ಗಾಳಿ ಬರುತ್ತೆ. ನೀವು ಅವಾಗ ಏನು ಮಾಡಬೇಕು? ಕರ್ಟನ್ಗಳನ್ನ ಎಳಿಬೇಕು. ಮತ್ತು ಉಷ್ಣತೆಗಾಗಿ ಹೀಟರ್ ಅಥವಾ ಬಿಸಿ ನೀರಿನ ಬಾಟ್ಲಿಗಳನ್ನ ನೀವು ಬಳಸಿ. ಈ ಹಂತಗಳನ್ನು ನೀವು ಅನುಸರಿಸುವ ಮೂಲಕ ನೀವು ದೇಹದ ಉಷ್ಣತೆಯನ್ನು ಕಾಪಾಡ್ಕೊಳ್ಬೋದು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ಬೋದು. ಮತ್ತು ನೀವು ಈ ಚಳಿಗಾಲದಲ್ಲಿ ರೋಗಗಳನ್ನ ಇದರಿಂದ ದೂರ ಕೂಡ ಇಡ್ಬೋದು. ಸದ್ಯ ದಯವಿಟ್ಟು ಚಳಿಗಾಲ ಈಗ ಶುರುವಾಗಿದೆ. ಈ ಒಂದು ಕ್ರಮಗಳನ್ನ ಅನುಸರಿಸಿದರೆ ನೀವು ಖಂಡಿತ ಯಾವುದೇ ರೋಗ ಬರದಂತೆ ಕೂಡ ತಡಿಬೋದು. ಯಾಕಂದರೆ ಮಕ್ಕಳಲ್ಲಾಗಲಿ, ದೊಡ್ಡವರಲ್ಲಾಗಲಿ, ವಯಸ್ಸಾದವರಲ್ಲಾಗಲಿ ಚಳಿಗಾಲ ಬಂತು ಅಂದರೆ ಕಿವಿನಲ್ಲಿ ಗಾಳಿ ಹೋಗಿ ಬೇಗ ಶೀತ, ಕೆಮ್ಮು, ನೆಗಡಿ ಬರುತ್ತೆ. ಅಸ್ತಮಾ ಪೇಷಂಟ್ ತುಂಬ ಕೇರ್ಫುಲ್ ಆಗಿರಿ ಅಂತ ಕೇಳ್ಕೊತೀನಿ. ಯಾಕಂದರೆ ಚಳಿಗಾಲದಲ್ಲಿ ಅಸ್ತಮಾ ಪೇಷಂಟ್ಗೆ ತುಂಬ ಕಷ್ಟ ಆಗುತ್ತೆ, ಅವರಿಗೆ ಉಸಿರಾಟ ತೊಂದರೆ ಆಗುತ್ತೆ. ಸೊ ದಯವಿಟ್ಟು ತುಂಬ ಅವ್ರನ್ನ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಕಷಾಯಗಳನ್ನ ಕುಡಿಯೋದು ಮತ್ತು ಅವರು ಬಟ್ಟೆಗಳನ್ನ, ಬೆಚ್ಚಗೆ ಬಟ್ಟೆಗಳನ್ನ ಇಟ್ಕೊಳ್ಳೋದು, ಅಗತ್ಯ ಕ್ರಮಗಳನ್ನ ಕೈಗೊಳ್ಳೋದು ತುಂಬ ಮುಖ್ಯ. ದಯವಿಟ್ಟು ಈ ನಿಯಮಗಳನ್ನ ಪಾಲಿಸಿ ಮತ್ತು ರೋಗ ಬರುವುದನ್ನು ಕೂಡ ನೀವು ತಡೀರಿ. ತುಂಬ ಧನ್ಯವಾದಗಳು. ನಮಸ್ತೆ.